ಬಸವಣ್ಣನವರ ಆಶೀರ್ವಾದವಾಗಲಿ. ವಿಶ್ವಗುರು ಬಸವಣ್ಣನವರನ್ನು ತಮ್ಮ ರಾಜಕೀಯ ಗುರುವೆಂದು ನಂಬಿ ಬಸವ ಅನುಯಾಯಿ ಯಾವ ತಮಗೆ ಧನ್ಯವಾದಗಳು, ಅಭಿನಂದನೆಗಳು. ನೂತನ ಅನುಭವ ಮಂಟಪ ನಿರ್ಮಾಣಕ್ಕೆ ನೀಲನಕ್ಷೆ ತಯಾರಿಸಿದ ತಮಗೆ ಅಭಿನಂದನೆಗಳು. ವಿಜಯಪುರ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕ ಮಹಾದೇವಿ ಹೆಸರಿಟ್ಟ ತಮಗೆ ಅಭಿನಂದನೆಗಳು. ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಹಾಕಿಸಿದ ತಮಗೆ ಅಭಿನಂದನೆಗಳು. ಬಸವ ಜಯಂತಿ ದಿನದಂದು ಅಧಿಕಾರ ಸ್ವೀಕರಿಸಿದ ತಮಗೆ ಅಭಿನಂದನೆಗಳು. ಲಿಂಗಾಯತರ ಸ್ವತಂತ್ರ ಧರ್ಮ ಮಾನ್ಯತೆ ಶಿಫಾರಸು ಕೇಂದ್ರ ಸರ್ಕಾರಕ್ಕೆ ಕಳುಹಿಸಿದ ತಮಗೆ ಅಭಿನಂದನೆಗಳು. ಶರಣರ ಜಯಂತಿ ಉತ್ಸವಗಳು ಸರ್ಕಾರದಿಂದ ಆಚರಿಸಿದ ತಮಗೆ ಅಭಿನಂದನೆಗಳು. ಬುದ್ಧ ಬಸವ ಅಂಬೇಡ್ಕರ್ ತತ್ವದರ್ಶಗಳು ನಂಬಿದ ತಮಗೆ, ಜೀವಪರ ಜನಪರ ಸರ್ಕಾರ ನಡೆಸುತ್ತಿರುವ ತಮಗೆ, ನುಡಿದಂತೆ ನಡೆಯುವ ತಮಗೆ ಅಭಿನಂದನೆಗಳು. ಬಸವೇಶನೇ ಬಸವರಾಜನೇ ಬಸವಣ್ಣನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ ಬಸವ ಪ್ರಮಥಾದಿದೇವ ರಕ್ಷಿಸು ಬಸವ ರಕ್ಷಿಸು ಬಸವ ರಕ್ಷಿಸು ಬಸವ. ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು. ಸುಕ್ಷೇತ್ರ ವಿಮುಕ್ತ ಕ್ಷೇತ್ರ ಬಸವ ಕಲ್ಯಾಣದಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು ಮಾನ್ಯ ಮುಖ್ಯಮಂತ್ರಿಗಳಿಗೆ. ಶರಣೋ ಶರಣಾರ್ಥಿ.
ಕಲ್ಯಾಣ ನಾಡಿನ ಸಮಸ್ತ ಶರಣ ತಂದೆ ತಾಯಿಗಳೇ, ಒಮ್ಮೆ ಕೈ ಎತ್ತಿ ಎಲ್ಲರೂ ಜೋರಾದ ಚಪ್ಪಾಳೆ ತಟ್ಟಬೇಕು. ನಮ್ಮ ಹೆಮ್ಮೆಯ ಕನ್ನಡದ ಕರ್ನಾಟಕದ ದೊರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಎಸ್, ನಿಮ್ಮ ಪ್ರೀತಿ ನಿಮ್ಮ ಅಭಿಮಾನ ಸಾಕ್ಷಿ ಆಯಿತು ಇವತ್ತಿನ ವೇದಿಕೆ. ಕನ್ನಡ ನಾಡಿನ ಹೆಮ್ಮೆಯ ಮುಖ್ಯಮಂತ್ರಿಗಳಿಗೆ ಬಸವ ಕಲ್ಯಾಣದಲ್ಲಿ ಇಷ್ಟೆಲ್ಲ ಅಭಿನಂದನ ಗೌರವ ಸಾಗ್ತಾ ಇದೆ. ಎಲ್ಲ ಮಠಾಧೀಶರು ಪೂಜ್ಯರು ಕೂಡ ಪ್ರೀತಿಯಿಂದ ಹರಸಿ ಹಾರೈಸಿ ಪ್ರೀತಿಸಿ ಗೌರವದ ಸತ್ಕಾರ ಮಾಡಿದಾಯಿತು. ಈ ಅಭಿನಂದನಕ್ಕೆ ಮತ್ತೊಮ್ಮೆ ಪ್ರೀತಿಯ ಭಕ್ತಿಯ ಶರಣು ಶರಣಾರ್ಥಿಗಳು. ಈಗ ಅಭಿನಂದನ ನುಡಿಯನ್ನು ಸಾದರಪಡಿಸ್ತಾ ಇದ್ದಾರೆ ಹೆಮ್ಮೆಯ ನಾಡಿನ ಚಿಂತಕರು, ಶರಣ ಸಾಹಿತಿಗಳು, ಅನುಭಾವಿಗಳು, ಶರಣ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರು ಆಗಿರುವ ನಮ್ಮ ಡಾಕ್ಟರ್ ಗೋರು ಚನ್ನಬಸಪ್ಪನವರಿಂದ ಅಭಿನಂದನ ನುಡಿ.
ಸ್ವಲ್ಪ ಈಗ ಓನ್ಲಿ ಗುರುಗಳು ಕೂಡಿ ಒಂದು ಫೋಟೋ ತಗೋತಾರೆ, ಓನ್ಲಿ ಮಠಾಧೀಶರು ಅಷ್ಟೇ. ದಯವಿಟ್ಟು ಸ್ವಲ್ಪ ಮಲ್ಲವ್ರೆ ಸ್ವಲ್ಪ ಹಿಂದಾಗ್ರಿ. ಓನ್ಲಿ ಗುರುಗಳು ಮಾತ್ರ, ಸ್ವಲ್ಪ ಗುರುಗಳು ತಕ್ಕೊಳ್ಳಿ. ಓನ್ಲಿ ಮಠಾಧೀಶರು. ಬುಳ್ಳವ್ರೆ ಬರೀ ಕಡೆ. ಶ್ರೀಕಾಂತ್, ಏ ನೀವೆಲ್ಲ ಬರಪ್ಪ ಆ ಕಡೆ ಬರ್ರಿ. ಹಲೋ ಅಪ್ಪರೇ, ಓನ್ಲಿ ಗುರುಗಳು.
ಮಾನ್ಯ ಮುಖ್ಯಮಂತ್ರಿಗಳು, ಎಲ್ಲಾ ಮಠಾಧೀಶರು
ಎಲ್ಲರಿಗೆ ಸನ್ಮಾನ ಮಾಡ್ಲಿಕ್ಕೆ ಅವಕಾಶ ಕೊಡ್ತೇವೆ. ಸ್ವಲ್ಪ ಅಗಲಾಗ್ರಿ, ಸ್ವಲ್ಪ ಅಗಲಾಗ್ರಪ್ಪ, ಅಗಲಾಗ್ರವ.
ಭಕ್ತಿ ಸಡಗರ ಸಂಭ್ರಮದ ಮೂಲಕವಾಗಿ ಬಸವ ಕಲ್ಯಾಣದಲ್ಲಿ ಇತಿಹಾಸಕ್ಕೆ ಸಾಕ್ಷಿಯಾಗಿದೆ ಇವತ್ತಿನ ಈ ವೇದಿಕೆ. ಮಾನ್ಯ ಕನ್ನಡದ ದೊರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲ ಮಠಾಧೀಶರು ಈಗಾಗಲೇ ಪೂಜ್ಯ ಹಾರುಕೊಡದ ಶ್ರೀಮಠದ ಪೀಠಾಧಿಪತಿಗಳು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಮಹಾ ಜಗದ್ಗುರುಗಳು ಮಾತೆ ಗಂಗಾದೇವಿ ಮಾತಾಜಿಯವರು ಹಾಗೂ ಉಲ್ಸೂರಿನ ಪರಮ ಪೂಜ್ಯರು, ರಾಜೇಶ್ವರದ ಪೂಜ್ಯರು, ತಡೋಳದ ಪೂಜ್ಯರು, ಹಲಬರ್ಗದ ಪೂಜ್ಯರು, ಎಲ್ಲ ಪರಮ ಪೂಜ್ಯರು
ಬೇರೆ ಯಾರು ಈಗ ದಯವಿಟ್ಟು ಸನ್ಮಾನ ಆಮೇಲೆ ಮಾಡ್ರಿ
ಈಗ ಅಭಿನಂದನ ನುಡಿ.
ಅವ್ರೆ, ಆಮೇಲೆ. ಏ
ಈಗ ಎಲ್ಲ ಮಠಾಧೀಶರು ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರೀತಿಯಿಂದ ಗೌರವದ ಸತ್ಕಾರ ಮತ್ತು ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್ ಮಾಜಿ ಸಚಿವರು, ಜೊತೆಗೆ ಎಂಎಲ್ಸಿ ಅವರು doctor Chandrashekhar Patil M L C ಅವರು, ಭೀಮರಾವ್ ಪಾಟೀಲ್ ಎಂಎಲ್ಸಿ ಅವರು,
ತಾವು ಕೂಡ್ರಲ್ಲಿ ಕೂಡ್ರಿ.
ಜೊತೆಗೆ ಅಭಿಷೇಕ್ ಪಾಟೀಲ್ ಅವರು ಡಿಸಿ ಬ್ಯಾಂಕ್ ಉಪಾಧ್ಯಕ್ಷರು ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವದ ಸತ್ಕಾರ ಮಾಡ್ತಾ ಇದ್ದಾರೆ.
ಆಯ್ತು, ಆರ್ದವ್ರು ತಮ್ಮ ಜಾಗದಲ್ಲಿ ಕೂತ್ಕೊಳ್ಳಿ ಅವ, ತಾವೆಲ್ಲ ಕೂತ್ಕೊಳ್ಳಿ ಅಲ್ಲಿ. ಆಮೇಲೆ ಮತ್ತೆ ಬೇಕಾದ್ರೆ ಸನ್ಮಾನ ಮಾಡ್ಲಿಕ್ಕೆ ಸಮಯ ಕೊಡ್ತೀವಿ, ಬನ್ನಿ.
ಈಗ ಎಲ್ಲರೂ ಕೂತ್ಕೊಳ್ರಿ.
ಹೌದು, ಗೋರು ಚನ್ ಗೋರು ಚನ್ನಬಸಪ್ಪನವ್ರು ಮಾತಾಡ್ಲಿ, ಅವ್ರು ಮಾತಾಡಿದ ನಂತರ ಆಯ್ತು. ಗುರುಗಳೇ,
ಈಗ ಮಠಾಧೀಶರೆಲ್ಲರೂ ಪೂಜ್ಯರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವ
ಅವರು ಈಗ ಸನ್ಮಾನ, ಈ ಕಾರ್ಯಕ್ರಮ ಮುಂದುವರಿತದೆ, ದಯವಿಟ್ಟು ಸನ್ಮಾನ ಆಮೇಲೆ ಮಾಡಿ.
ದಯವಿಟ್ಟು ಎಲ್ಲ ಪರಮ ಪೂಜ್ಯರಿಗೆ ಅರಿಕೆ ಮಾಡಿಕೊಳ್ಳೋದೇನು ಅಂತಂದ್ರೆ, ಈಗ ಅಭಿನಂದನದ ನುಡಿಯನ್ನ ನಮ್ಮ ನಿಮ್ಮೆಲ್ಲರ ಹಿರಿಯ ಸಾಹಿತಿಗಳು, ಚಿಂತಕರು ಆಗಿರ್ತಕ್ಕಂಥ ಗೋರೂಚಿ ಅವರಿಂದ ಈಗ ಅಭಿನಂದನ ನುಡಿಯನ್ನ ನಾವು ನೀವೆಲ್ಲ ಕೇಳೋಣ. ಈಗ ಎಲ್ಲ ಪರಮ ಪೂಜ್ಯರು ತಮ್ಮ ತಮ್ಮ ಆಸನದ ಮೇಲೆ ಕುಳಿತುಕೊಳ್ಳಬೇಕು. ದಯವಿಟ್ಟು ಎಲ್ಲ ಪೂಜ್ಯರು ಸಹಕಾರ ಮಾಡ್ಬೇಕು. ಅಲ್ಲ ಅಲ್ಲ ಎಲ್ಲರೂ ಅಪ್ಪಳ ಎಲ್ಲರೂ ಕೂಡ್ರಿ. ನರ್ಸೆಟ್ಟಿ ಅವ್ರೆ ಎಲ್ಲರಿಗೂ ಕೂಡ್ಸ.
ಅಭಿನಂದನೆ ನುಡಿ ಡಾಕ್ಟರ್ ಗೋರು ಚನ್ನಬಸಪ್ಪನವರು.
ಈಗೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಆಸನದ ಮೇಲೆ ಕುಳಿತುಕೊಳ್ಬೇಕು.
ಆಮೇಲೆ ಆಮೇಲೆ ದಯವಿಟ್ಟು ಸ್ಟೇಜ್ ಮೇಲೆ ಅವ್ರವ್ರ ಅವ್ರವ್ರ ಸ್ಥಾನದಲ್ಲಿ ಕುಳಿತುಕೊಂಡ್ಬಿಡಿ. ನವರಂಗ್ ಬಾಯ್ ಭೇಟಿಯ ರವಿ ಆ ಕಡೆ ನಡ್ರಿ, ಎಲ್ಲ ನಡ್ರಿ. ದತ್ತು ಬರೀ ಕಡೆ ಬರ್ರಿ, ಮೀನಾಕ್ಷಿ ಅವರೇ ಬರ್ರಿ,
ದಯವಿಟ್ಟು ಎಲ್ಲರೂ ಕೂತ್ಕೊಳ್ಬೇಕು.
ಬರ್ರಿ ಈ ಕಡೆ ಬರ್ರಿ.
ಈಗ ಸನ್ಮಾನ ಮಾಡಿದಾಯ್ತು, ಎಲ್ಲರೂ ಕೂತ್ಕೊಳ್ಬೇಕು.
ಒಂದ್ ಒಂದ್ ಫೋಟೋ ಇದೆ, ಈ ಕಡೆ ಬರ್ರಿ ಗುರುಗಳೇ ಬರ್ರಿ. ಅಭಿನಂದನಾ ಪತ್ರ ಸರ್, ನನ್ನ ಮಗನೇ ಓದನ್ ಸರ್ ಅಭಿನಂದನಾ ಪತ್ರ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವದ ಸನ್ಮಾನ ಅಭಿನಂದನೆ ಮಾಡಿದಾಯ್ತು. ಈ ಪ್ರೀತಿಯ ಗೌರವ ಅಭಿನಂದನಕ್ಕೆ ಸಾಕ್ಷಿಯಾಗಿದ ಈ ಇಷ್ಟೆಲ್ಲ ಜನಸಾಗರಕ್ಕೆ ನಮ್ಮ ಗೋರು ಚನ್ನಬಸಪ್ಪನವರು, ಹಿರಿಯ ಚಿಂತಕರು.
ಆಯ್ತಮ್ಮ ಆಯ್ತು, ನಮ್ ನಿಮ್ ನಿಮ್ ಜಾಗದಾಗ ಕೂತ್ಕೊಳ್ರಿ ನಡ್ರಿ. Thanks. ಕೂಡ್ರಿ ಅಲ್ಲೆಲ್ಲ ಕೂಡ್ರಿ, ದಯವಿಟ್ಟು ಕೂಡ್ರಿ. ಆಮೇಲೆ ಗುರುಗಳೇ ಕೂಡ್ರಿ.